ಬೆಂಗಳೂರು ದೂರದರ್ಶನ ಕೇಂದ್ರದ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ತಿಂಗಳ ವಾರ್ತಾ ಸಂಚಯ ಸುದ್ದಿ ಸೌರಭದ ನೂರ ಹದಿನಾಲ್ಕನೇ ಸಂಚಿಕೆ ಇದೇ ತಿಂಗಳ ರಾತ್ರಿ ಪ್ರಸಾರವಾಗಲಿದೆ ಬೆಂಗಳೂರು ದೂರದರ್ಶನ ಕೇಂದ್ರದ ಸುದ್ದಿ ಪ್ರಸ್ತುತ ಪಡಿಸುವ ತಿಂಗಳ ವಾರ್ತಾ ಸಂಚಯದ ಸುದ್ದಿ ಸೌರಭ ನೂರ ಹದಿನಾಲ್ಕನೇ ಸಂಚಿಕೆ ಇದೇ ತಿಂಗಳ ರಾತ್ರಿ ಎಂಟು ಈ ಸಂಚಿಕೆಯಲ್ಲಿ ಕೋಲಾರ ಜಿಲ್ಲೆ ಕೆಜಿಎಫ್ ನಲ್ಲೊಂದು ಮಾದರಿ ನಿರಾಶ್ರಿತರ ಕೇಂದ್ರ ಪ್ರತಿಯೊಬ್ಬರ ಹಿಂದೆ ಒಂದು ವ್ಯಥೆಯ ಕತೆ ಇದೆ ಅನ್ನೋದು ನನಗೆ ಅಲ್ಲಿ ಮೇಲೆ ಗೊತ್ತಾಯ್ತು ಕಾಲವೂ ಕೂಡ ಅವರು ಚೆನ್ನಾಗಿರ್ಬೇಕು ಹೊಂಗನೂರಿನ ಸುಸರ್ಜಿತ ಸರ್ಕಾರಿ ಶಾಲೆ ಗ್ರಾಮಾಂತರ ಮಕ್ಕಳು ತುಂಬಾ ಬುದ್ಧಿವಂತರಿದ್ದಾರೆ ಚೂಟಿಯಾಗಿದ್ದಾರೆ ಅವ್ರಿಗೆ ಒಂದು ಅವಕಾಶ ಕಲ್ಪಿಸಿಕೊಟ್ಟಾಗ ಚೆನ್ನಾಗಿ ಓದ್ತಾರೆ ಚೆನ್ನಾಗಿ ಬೆಳವಣಿಗೆ ಆಗ್ತದೆ ಬೆಂಗಳೂರು ಸಿಗುವಂತ ಶಿಕ್ಷಣ ಸಿಗಬೇಕು ಪರಂಗಿ ಗಿಡದಲ್ಲಿ ರಸವತ್ತಾದ ಹೊಸ ತಳಿಯ ಹಣ್ಣುಗಳ ಸಂಶೋಧನೆ ನೀವು ಇವತ್ತು ಗಿಡ ಹಾಕಿದ್ರೆ ಆರನೇ ನಮ್ಮ ತಳಿ ಆರನೇ ಮತ್ತು ಏಳನೇ ತಿಂಗಳಿಗೆ ಕಟಾವು ಶುರು ಆಗುತ್ತೆ ಅದರಿಂದ ನಾವು ಮೇಂಟೈನ್ ಮಾಡಿದಂಗೆ ಇನ್ನೂ ಒಂದು ಏಳೆಂಟು ತಿಂಗಳು ನೀವು ಹಣ್ಣು ತಗೋಬಹುದು ಹಾಗೂ ಜನಜಾಗೃತಿ ಮೂಡಿಸುವ ಸಮೃದ್ಧಿ ಸಂಜೀವಿನಿ ಒಕ್ಕೂಟ ಒಬ್ಬೊಬ್ಬರೇ ಏನನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಒಗ್ಗಟ್ಟಲ್ಲಿದ್ದರೆ ಎಲ್ಲ ಕೆಲಸಗಳನ್ನು ನಾವು ಅತ್ಯುತ್ತಮವಾಗಿ ನಡೆಸ್ಕೊಂಡು ಹೋಗ್ಬೋದು ಸುದ್ದಿ ಸೌರಭ ಆಗಸ್ಟ್ ಮೂವತ್ತೊಂದರ ಭಾನುವಾರ ರಾತ್ರಿ ಎಂಟು ಮೂವತ್ತಕ್ಕೆ ಮರುಪ್ರಸಾರ ಸೆಪ್ಟೆಂಬರ್ ಒಂದರ ಸೋಮವಾರ ರಾತ್ರಿ ಎಂಟು ಗಂಟೆಗೆ ತಪ್ಪದೇ ವೀಕ್ಷಿಸಿ ಸುದ್ದಿ ಸೌರಭ